ನಾಗಮೋಹನ್ ದಾಸ್ ಸಮಿತಿಯವರ ಪರಿಶಿಷ್ಟ ಜಾತಿಗಳಲ್ಲಿನ ಒಳ ಮೀಸಲಾತಿಗಾಗಿ ಜಾತಿ ಸಮೀಕ್ಷೆಯು ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಏಳು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಹಿನ್ನೆಲೆಯಲ್ಲಿ ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಬಾಲೇನಹಳ್ಳಿ ಗ್ರಾಮದ ಮಾದಿಗ ಕಾಲೋನಿಗಳಿಗೆ ಮಾದಿಗ ಸಮುದಾಯದ ಮುಖಂಡರು ಭೇಟಿ ನೀಡಿ ಮಾದಿಗ ಜಾತಿಯ ಕ್ರಮ ಸಂಖ್ಯೆ ಅರವತ್ತೊಂದು ಮಾದಿಗ ಎಂದು ನಮೂದಿಸುವ ಮೂಲಕ ಬಹುಸಂಖ್ಯಾತ ಮಾದಿಗರ ಬಹುದಿನದ ಬೇಡಿಕೆಯ ಹೋರಾಟದ ಫಲಕ್ಕಾಗಿ ನಡೆಯುವ ಸಮೀಕ್ಷೆ ಬಗ್ಗೆ ಜಾಗೃತರಾಗಬೇಕು ಎಂದು ಮಾದಿಗ ಸಮುದಾಯದ ಮುಖಂಡರು ಕರೆ ನೀಡಿದ್ದಾರೆ. ಚಳ್ಳಕೆರೆ ತಾಲೂಕು ಮಾದಿಗ ಗುತ್ತಿಗೆದಾರರ ಸಂಘದ ವತಿಯಿಂದ ಹಾಗೂ ಮಾದಿಗ ಸಮುದಾಯದ ಮುಖಂಡರುಗಳಾದ ತಿಪ್ಪೇರುದ್ರಪ್ಪ ಇಂಜಿನಿಯರ್, ಜಗದೀಶ್ ನಗರಂಗೆರೆ, ನನ್ನಿವಾಳ ನಾಗರಾಜ್, ದುರ್ಗೇಶ್ ಹೊಟ್ಟೆಪನಹಳ್ಳಿ ಶಿಕ್ಷಕರು ರಂಗಸ್ವಾಮಿ, ದೊಡ್ಡೇರಿ ಸುರೇಶ್, ಲಕ್ಷ್ಮಣ್ ಚಳ್ಳಕೆರೆ, ನಾಗರಾಜ್ ನಗರಂಗೆರೆ, ದ್ಯಾವರ್ನಹಳ್ಳಿ ಆನಂದ್ ಕುಮಾರ್, ಚೌಳೂರು ಪ್ರಕಾಶ್ ಕಾಲೋನಿಗಳಲ್ಲಿ ಸಂಚರಿಸಿ ಜಾಗೃತಿ ಮೂಡಿಸಿದ್ದಾರೆ.